ಮೃತ ಅಕ್ಷತಾ ಪೈ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ rcb ತಂಡದ ಅಪ್ಪಟ ಅಭಿಮಾನಿ ಅಕ್ಷತಾ ಪೈ ಕುಟುಂಬಕ್ಕೆ ಸರ್ಕಾರದಿಂದ ನೀಡಲಾದ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ಶಾಸಕ ಭೀಮಣ್ಣ ನಾಯ್ಕ ಅವರು ಮೃತರ ಮನೆಗೆ ತೆರಳಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಚೆಕ್ ಅನ್ನು ವಿತರಿಸಿದರು.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಬ್ಯಾಂಗ್ಳೂರು ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಂಥ ಕಾಲು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಸಹೋದರಿ ಅಲೋಕಕ್ಕೆ ಹೋಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಸಂದರ್ಭದಲ್ಲಿ ಮೃತಪಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ಸರ್ಕಾರದಿಂದ 25 ಲಕ್ಷ ಹಣವನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಕೊಡಬೇಕು ಅನ್ನೋಂಥ ಆದೇಶವನ್ನು DC ಅವರ ಮುಖಾಂತರ ಏನು ಮಾಡಿದರೋ ಆ ರೀತಿಯಲ್ಲಿ ಇವತ್ತು DC ಅವರು, AC ಅವರು, ತಹಸೀಲ್ದಾರ್ ನಾವೆಲ್ಲರೂ ಸೇರಿ ಬಂದು ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ 25 ಲಕ್ಷದ ಈ ಒಂದು ಚೆಕ್ಕನ್ನು ಅವರಿಗೆ ಹಸ್ತಾಂತರ ಮಾಡುವಂಥದ್ದು. ಈ ಹಣದಲ್ಲಿ ಅವರ ನೋವನ್ನು ಭರಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಆ ಘಟನೆ ಆಗಬಾರ್ದಾಗಿತ್ತು. ಆ ಘಟನೆ ಬಗ್ಗೆ ನಾನು ವಿವರವಾಗಿ ಹೇಳುವಂಥದ್ದೇನಿಲ್ಲ, ತಾವೆಲ್ಲರೂ ಕೂಡ ನೋಡಿದ್ರಿ, ತಿಳ್ಕೊಂಡಿದ್ರಿ. ಆದರೂ ಕೂಡ ಇವತ್ತು ಸರ್ಕಾರ ಮತ್ತು ಸಾರ್ವಜನಿಕರು ನಾವೆಲ್ಲರೂ ಸೇರಿ ಈಗಾಗಲೇ ಮೊನ್ನೆ ಬಂದು ನಾನು ಕೂಡ ಬಂದು ಅವರಿಗೆ ಸಾಂತ್ವನ ಹೇಳಿ ಹೋಗಿರುವಂಥದ್ದು. ಆದರೂ ಕೂಡ ಇವತ್ತು ನಮ್ಮ ಈ ಭಾಗದ ಎಲ್ಲ ಸ್ನೇಹಿತರೆಲ್ಲರೂ ಬಂದು ಅವರ ನೋವನ್ನು ಮರೆತು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ಪರಿಹಾರವನ್ನು ಸ್ವೀಕರಿಸಿ ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾನ್ಯ DC ಅವರು ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ನಾವು ಅವರ ಕುಟುಂಬ ವರ್ಗ ಆ ನೋವನ್ನು ಮರೆತು ಜನಸಾಮಾನ್ಯರಲ್ಲಿ ಬೆರ್ತಕ್ಕಂಥ ಶಕ್ತಿ ಭಗವಂತ ಅವರು ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿ ಕಳಿಸಿರ್ತಕ್ಕಂಥ ಪತ್ರವನ್ನು DC ಅವರು ನಾವೆಲ್ಲರೂ ಸೇರಿ ಅವರಿಗೆ ಹಸ್ತಾಂತರವನ್ನು ಮಾಡ್ತೀವಿ.
ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed pillows, foam bed, cotton bed pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ 15 ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ 7022409064. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಇಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 7022409064.